ಎಲ್ಲಿಗಂಟೆ ಜೋರ್ಸಿ ಹೇಳ ಸ್ವಲ್ಪ. ಊಟಕ್ಕೆ.
Hi guys, welcome to my another vlog. I hope ಎಲ್ಲರೂ ಚೆನ್ನಾಗಿದ್ದೀರಿ. ನಾನು ತುಂಬ ಚಲೋ ಇದ್ದೀನಿ. ಸೊ ಇವತ್ತು ನಾವು ಬೆಳಿಗ್ಗೆ ಬೆಳಗ್ಗೆ ರೆಡಿಯಾಗಿ ಹೊರಟಿವಪ್ಪ ಅಂತಂದ್ರೆ ನಮ್ಮ ಕಾಲೇಜ್ದಾಗ ಗ್ರ್ಯಾಜುಯೇಷನ್ ಫಂಕ್ಷನ್ ಐತಿ. ಸೊ ಹಂಗಾಗಿ ನೋಡ್ತಿರ್ಬೇಕಾ ನಮ್ಮ ಫ್ರೆಂಡ್ ಭಾಳ ಜಲ್ದಿ ಎದ್ದು ರೆಡಿ ಹಾಕತ್ತಾರ, ತೋರಿಸ್ತೀನಿ ನೋಡ್ರಿ. ಚಿತ್ರ ಏನು ಮಾಡತ್ತೀವ?
Hair style.
Hair style. So ಇಷ್ಟು ದಿನಲಿಂದ ನಾ ಏನು ಹೇಳಾಕತ್ತಿದ್ನಲ್ರಿ, ನಮ್ಮ ಗ್ರ್ಯಾಜುಯೇಷನ್ ಫಂಕ್ಷನ್ ಐತಿ, ಅದ್ರ ಪ್ರಿಪ್ರೇಷನ್ ನಡ್ದೈತಂತ.
ಸ್ವಪ್ನ ಏನು ಮಾಡತ್ತೀವ ನೀ? ಅಕ್ಕಗೆ ಸೀರೆ ಉಡ್ಸಾತೀನಿ. ನೇತ್ರಿ, ನೀನ್ ಸ್ಮೈಲ್ ಕೊಟ್ಬಿಡವ ಎಲ್ಲಾರ್ಗು.
ಹಂಗೆ ಕಾವುನ್ ಹೇರ್ ಸ್ಟೈಲ್ ಆಗಕತ್ತಿದ್ರೆ ಅಲ್ಲಿವರೆಗೂ ನಾ ಮೇಕಪ್ ಮಾಡ್ಕೊಂಡು ಆಮೇಲೆ ನಾ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಆಯ್ತಂತ ಮೇಕಪ್ ಮಾಡತ್ತಿದ್ದೆ. ನಮ್ಮ ಜೂನಿಯರ್ ಸ್ವಪ್ನ ಮತ್ತು ಚೈತ್ರ ಇಬ್ಬರು ನಮ್ದು ರೆಡಿ ಆಗಕ್ಕೆ ಭಾಳ ಹೆಲ್ಪ್ ಮಾಡ್ಯಾರ. ಈ ವಿಡಿಯೋ ಮೂಲಕ ಅವ್ರಿಬ್ರಿಗೂ thanks ಹೇಳ್ತೀನಿ. ಸೊ ಇಬ್ಬರು ನಾಷ್ಟಕ್ಕೆ ಹೋಲಾರ್ದ ನಮ್ದು ಹೇರ್ ಸ್ಟೈಲ ಮೇಕಪ್ ಎಲ್ಲ ಮಾಡ್ಯಾರ. ನಮ್ಮ ಮೂವರ್ದು ಫೈನಲ್ ಲುಕ್ ಹೆಂಗಿತ್ತಂತ ರಿವೀಲ್ ಮಾಡೋ ಟೈಮ್ ರೀ ಇವಾಗ. ನಮ್ಮ ಮೂವರ್ದು ಫೈನಲ್ ಲುಕ್ಕು ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ದಾಗ ಹೇಳ್ರಿ. ಸೊ ಫೈನಲಿ ಕಾಲೇಜಿಗೆ ಬಂದೀವಿ. ಇನ್ನೂ ಯಾರೂ ಬಂದಿರಲಿಲ್ಲ ನಮ್ಮ ಕ್ಲಾಸ್ಮೇಟ್ಸ್. ಹಾಗಾಗಿ ಸ್ವಲ್ಪ ಫೋಟೋ ಎಲ್ಲ ತಗೊಂಡು ಸ್ವಲ್ಪ ನೇತ್ರ ನೋಡ್ರಿ ಇಲ್ಲಿ ಏನು ಮಾಡಕತ್ತಾಳಂತ.
ಹಾಸ್ಟೆಲ್ನಾಗ ಮುಗ್ದಿಲ್ಲ, ಇಲ್ಲ ಬಿಡ ಆ ಕಡೆ ಇಲ್ಲಿ ಕಾಮ್ ಮಾಡ್ದ.
ಇವತ್ತಿನ ದಿನ ನೇತ್ರ ಹೇರ್ ಸ್ಟ್ರೇಟ್ ಮಾಡಿದ್ದೇಳ್ರಿ. ಸ್ವಲ್ಪ ಕೂದಲು ಆ ಕಡೆ ಈ ಕಡೆ ಆದ್ರೂ ಅವಕ್ಕೆ ಹಿಕ್ಕದ ಮಾಡತ್ತಿದ್ಲು ಹೊಳಮಳ. ಸೊ ಇಷ್ಟು ಜನ ಗ್ರ್ಯಾಜುಯೇಟ್ಸ್ ಇದ್ರೆ ಅವ್ರಿಗೆಲ್ಲ ಈ ವಿಡಿಯೋ ಮೂಲಕ ನಾ ಕಂಗ್ರ್ಯಾಚುಲೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನನ್ನ ಗ್ರ್ಯಾಜುಯೇಷನ್ ವಿಡಿಯೋನ ಹಾಕಿನಿ ನೋಡ್ರಿ.
Next one, Shainaj Muller. Shainaj, she is a reels queen and with a silence girl.
ನನಗಂದ್ರೂ ನನ್ನ ಲೈಫ್ದಾಗ ಭಾಳ ದೊಡ್ಡ ಪ್ರೌಡ್ ಮೂಮೆಂಟ್ ಅಂದ್ರೆ ಇದಾಗಿತ್ತು ರೀ. ಸೊ ಹಂಗೆ ನನಗೊಂದು ಟೈಟಲ್ ಸಿಕ್ಕಿತ್ತು ರೀಲ್ಸ್ ಕ್ವೀನ್ ಅಂತ, ಅದು ಭಾಳ ಇಷ್ಟ ಆಯ್ತು. ನಾವಿಲ್ಲೇ ನಮ್ಮ ಸರ್ಟಿಫಿಕೇಟ್ ಹಿಡ್ಕೊಂಡು ವೀಡಿಯೋ ವಿತ್ ಫೋಟೋ ತೊಗೊಳತ್ತೀವಿ ರೀ. ಸಮ್ ರೀಸನ್ಸಿಂದ ನಮ್ಮ ಪೇರೆಂಟ್ಸ್ ಅಂತೂ ಗ್ರ್ಯಾಜುಯೇಷನಿಗೆ ಬರೋಕ್ಕಾಗಿರ್ಲಿಲ್ಲ ರೀ. ಅವರಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದೆ, ಬಟ್ ಅವರು ಭಾಳ ಖುಷಿ ಪಟ್ರಿ ನಾನು ನೋಡಿ. ಕೆಲವೊಂದಿಷ್ಟು ಜನ ಪೇರೆಂಟ್ಸ್ ಬಂದಿದ್ದರು ರೀ, ಅವ್ರು ಅವ್ರ ಮಕ್ಕಳನ್ನ ಗ್ರ್ಯಾಜುಯೇಟ್ ಆಗೋದು ನೋಡಿ ಭಾಳ ಖುಷಿ ಪಡಾತಿತ್ತು. ಸೊ ಪೇರೆಂಟ್ಸ್ಗೆಲ್ಲ ಇದು ಭಾಳ ಪ್ರೌಡ್ ಮೂಮೆಂಟ್ ಆಗಿರುತ್ತೆ.
ಗ್ರ್ಯಾಜುಯೇಷನ್ ಡೇದೊಳಗೆ ಫೋನ್ ಯೂಸ್ ಮಾಡಂಗಿರ್ಲಿಲ್ಲ. ಸೊ ಹಾಗಾಗಿ ಆ, ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲಿಗೆ ಹೊಂಟ್ರಿ ನಾವು? ಎಲ್ಲಿಗೆ ಹೊಂಟ್ರಿ? ಜೋರ್ಸಿ ಹೇಳ ಸ್ವಲ್ಪ. ಊಟಕ್ಕೆ.
ಸೊ ಬೆಳಿಗ್ಗೆ ಹಾಸ್ಟೆಲಿಂದ ಕಾಲೇಜಿಗೆ ನಮ್ಮ ಬಸವಣ್ಣ ಕರ್ಕೊಂಡು ಹೋಗಿದ್ರಿ ನಮ್ಗೆ. ನಮ್ಮ ಸಲುವಾಗಿ ಫೈನ್ ಕಟ್ಟಿನ ಅಂತ ಹೇಳಾಕತ್ತಿದ್ದ.
ಉಣ್ಣಕ್ ಬಂದ್ರಿ ಉಣ್ಣಕ್.
ಆದರೂ ಒಂಚೂರು ಮಾನಸಿಕ ಅನ್ನೋದೇ ಇಲ್ರಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ರೀ. ಸಿಗುನ್ರಿ ಮುಂದಿನ ವ್ಲಾಗ್ದಾಗ. ಅಲ್ಲಿವರೆಗೂ ಬಾಯ್.